ಇಲ್ಲಿ ಬಂದರೂ ದಳವೇ ಬರೋದು ಇಲ್ಲಿ.
ಇದು ನಾನು ನೇರ ಹೇಳ್ತೀನಿ, ಒಂದು ಅವಕಾಶ ಇದೆ.
ಯಾರಿಗೆ?
ಪ್ರಜ್ವಲ್ ರೇವಣ್ಣಗೆ.
ಸ್ವಲ್ಪ ಕಾಂಗ್ರೆಸ್ ಮುಂದಿದೆ ಇಲ್ಲಿ.
ಆಲ್ಮೋಸ್ಟ್ 5 ಯೋಜನೆಯಲ್ಲಿ ಒಂದು 3 ಯೋಜನೆ ಆಗಿದೆ. ಗೃಹಲಕ್ಷ್ಮಿ, ಆಮೇಲೆ ಗೃಹ ಜ್ಯೋತಿ, ಅನ್ನದ ಇದು ಅನ್ನಭಾಗ್ಯ ಅದಂತೂ ತಲುಪಿದೆ.
ಅನ್ನಭಾಗ್ಯ.
ಆಮೇಲೆ ಉಚಿತ ಪ್ರಯಾಣ, ಶಕ್ತಿ ಯೋಜನೆ ಅದಂತೂ ಆಗಿದೆ.
ಉಚಿತ ಬಗ್ಗೆ ಶಕ್ತಿ ಯೋಜನೆ.
ಕಾಂಗ್ರೆಸ್ ಸರ್ಕಾರದಿಂದ ಒಳ್ಳೇದಾಗಿದೆ.
ಒಳ್ಳೇದಾಗಿದೆ. ಈ ಕಾಂಗ್ರೆಸ್ ಸರ್ಕಾರ ಒಳ್ಳೇದಾಗಿದೆ ಬಿಟ್ಬಿಡಿ. ಈಗ ಎಲೆಕ್ಷನ್ ಹತ್ರ ಬಂತು. ಎಲೆಕ್ಷನ್ ಹತ್ರ ಬಂದ್ರಿಂದ JDS ಮತ್ತೆ ಇಲ್ಲಿ ಕಾಂಗ್ರೆಸ್ ಎರಡು ಪ್ರತಿಸ್ಪರ್ಧಿಯಾಗಿ ನಿಂತಿದೆ. ಈಗ ಪ್ರಜ್ವಲ್ ಮತ್ತೆ ಶ್ರೇಯಸ್ ಪಾಟೀಲ್ ನಿಂತಿರೋದ್ರಿಂದ ತುಂಬಾ ರೇವಣ್ಣವ್ರನ್ನ ಕೇವಲ ಸ್ವಲ್ಪ ಸ್ವಲ್ಪ ಮತದಿಂದ ಸೋಲ್ಸ್ಬಿಟ್ಟಿದ್ರು. ಯಾರೋ ಸೋಲ್ಸಕ್ಕೆ ನಿಂತ್ಬಿಟ್ಟಿದ್ರು ಯಾರು ಶ್ರೇಯಸ್ ಪಾಟೀಲ್ ಅವರು. ಯಾರು ಬರ್ಬೋದು ಅಂದಾಜು ನಿಮ್ಮ ಲೆಕ್ಕದಲ್ಲಿ?
ಅದ್ ನನಗೆ ರಾಜಕೀಯದ ಬಗ್ಗೆ ಗೊತ್ತಿಲ್ಲ. ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಅವ್ರಿಗೊಂದು ಓಟ್ ಹಾಕ್ಬೇಕು.
ಅಲ್ಲ, ಅಂದಾಜು ಈ ಕಡೆ
ಹಂಗೆಲ್ಲ ಗೊತ್ತಾಗಲ್ಲ. ಬಟ್ ಇಲ್ಲಿ ಇರೋದು ಸತ್ ಪ್ರೆಸೆಂಟ್ ದಳ ಇದೆ.
ದಳ.
ಯಾರು ಒಳ್ಳೆ ಕೆಲಸ ಮಾಡ್ತಾರೋ ಅವ್ರಿಗಂತೂ ಓಟ್ ಹಾಕ್ತೀವಿ
ಈ ಸಲ ಅಂತೂ ಟಫ್ ಫೈಟ್ ಐತೆ.
ಇರಬಹುದು. ಬಟ್ ರಾಜಕೀಯದ ಬಗ್ಗೆ ಅಷ್ಟು ಗೊತ್ತಿಲ್ಲ. ಯೋಜನೆ ಅಂತೂ ಎಲ್ಲರೂ ಫಲ ಪಡ್ಕೊಂಡಿದೀವಿ, ಇಲ್ಲ ಅಂತ ಹೇಳಕ್ಕಾಗಲ್ಲ. ಯಾರು ಒಳ್ಳೆ ಕೆಲಸ ಮಾಡ್ತಾರೋ ಅವ್ರಿಗೆ ಓಟ್ ಅಷ್ಟೇ.
ಈ ಸಲ ಈ ಯೋಜನೆಗಳೇ ಪ್ಲಸ್ ಪಾಯಿಂಟ್ ಆಗ್ಬೋದು ಅನ್ಸುತ್ತೆ ಹಂಗಾದ್ರೆ?
ಆಗ್ಬಹುದು ಕೆಲವ್ರಿಗೆ.
ಮಹಿಳೆಯರೆಲ್ಲ ಕಾಂಗ್ರೆಸ್ ಕೊಟ್ಟಾಕ ಚಿಂತನೆ ಇದ್ದೇ ಇರ್ತದೆ.
ಇರುತ್ತೆ, ಪಡ್ಕೊಂಡಿರೋರು ಹಾಕ್ತಾರೆ, ಬರ್ದಿದ್ದವ್ರು ಅಂತೂ ಹಾಕಲ್ಲ.
ಹಾಕಲ್ಲ.
ಹಾಕಲ್ಲ, ಬಂದಿರೋರು ಹಾಕ್ತಾರೆ.
ನಿಮ್ಮ ಹೆಸರು ಮೇಡಮ್?
ಮಂಜುಳಾ.
ಮಂಜುಳಾ.
ಇಲ್ಲಿಯೇ ಕಷ್ಟ ಕಾರಣ. ಇಲ್ಲಿ ಬಂದರೂ ದಳವೇ ಬರೋದು ಇಲ್ಲಿ ಹಾಸನ ಜಿಲ್ಲೆ ಮಾತ್ರ. ಇಲ್ಲಿ ಹಾಕ್ತಾರೆ ಕಾಂಗ್ರೆಸ್ಗೂ, ಕಾಂಗ್ರೆಸ್ ಬರೋಲ್ಲ.
ಕಾಂಗ್ರೆಸ್ ಬರಲ್ಲ ಅಂತೀರಿ?
ದಳವೇ ಬರೋದು.
ದಳವೇ ಬರೋದು. ಈಗ ಯೋಜನೆ
ಈಗ ನಾವು ಕಾಂಗ್ರೆಸ್ಗೆ ಹಾಕೋದು. ಮೋದಿ ಮಕ್ಕಳ ನೋಡ್ಕೊಂಡು ದಳಕ್ಕೆ ಹಾಕ್ತೀವಿ.
ದಳಕ್ ಹಾಕ್ತೀರಿ. ಈ ಕಾಂಗ್ರೆಸ್ ಆಗಿದ್ದು ಮೋದಿ ಮಕ್ಕ ನೋಡಿ ದಳಕ್
ದಳಕ್ಕೆ ಹಾಕ್ತೀವಿ.
ಈ ಸಲ ಶ್ರೇಯಸ್ ಪಾಟೀಲ್ ಅವ್ರು ಬಂದು ಈ ಆಶ್ವಾಸನೆ ಕೊಟ್ರೆ ಏನ್ ಮಾಡ್ತೀರಿ?
ಈಗ ಅವ್ರು ಏನ್ ಕೊಡ್ತಾರ ಅಣ್ಣ? ಈಗ ಹಿಂದಿಂದ ಯಾರು ಇದು ಮಾಡ್ಕೊಂಡ್ರೆ ಅವ್ರಿಗೆ ಹಾಕೋದು.
ಪ್ರಜ್ವಲ್ ದೇವೇಗೌಡರ ಫ್ಯಾಮಿಲಿ ಫಿಕ್ಸ್ ಆಗ್ಬಿಟ್ಟಿದ್ರಿ.
ನಾವು ಕಾಂಗ್ರೆಸ್ಗೆ ಹಾಕೋದು ಈ ಸರಿ, ದಳಕ್ಕೆ ಹಾಕೋದು.
ಈ ಸಲ ದಳಕ್ ಹಾಕ್ಬಿಡ್ತಾರೆ. ನಿಮ್ಮ ಹೆಸರು?
ಬರೇಗೌಡ ಅಂತ.
ಬರೇಗೌಡರು.
ಎಲ್ಲ ಖಂಡಿತ ಆಗ್ತಾ ಇದೆ. ಹಳ್ಳಿ ಹಳ್ಳಿಲೆಲ್ಲ ಗಲಾಟೆ ಆಗ್ತದೆ. ಇದನ್ನ ಮಾಡಿರೋರು ಯಾರು? ರೈತ ಮಾಡಿದಾನ? ಇಲ್ಲ. ಮಾಡಿರೋರು ಯಾರು? ರಾಜಕೀಯ ವ್ಯಕ್ತಿಗಳು. ಹೌದು, ಇದು ಖಂಡಿತ. ಇದು ಏನು ಹಳ್ಳಿಯಲ್ಲಿ ನೆಮ್ಮದಿ ಇರಕ್ಕೆ ಬೇಡಲ್ಲ ಅಂತ ಪರಿಸ್ಥಿತಿ ಸೃಷ್ಟಿ ಆಗ್ತಾ ಇದೆ ಈಗ. ನಾವು ಯಾವ ಸವಾಸನ್ನು ಬೇಡ, ನಮ್ಮನ್ನು ಬಿಡೋದಲ್ಲ, ಅದು ನಮ್ಮ ಅನುಭವಗಳು. ನಮ್ಮನ್ನು ನೆಮ್ಮದಿ ಇರಕ್ಕೆ ಬಿಡೋದಲ್ಲ ಅವಾಗ. ಒಪ್ತೀರಾಯ್ತಾ?
ಹೌದು.
ಮಾತಾಡ್ಬೋದು, ಸಾಕು ನಮ್ಗೆ ಇಷ್ಟೇ. ಇಷ್ಟು ಸಾಕು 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 ಮಾತಾಡ್ಬೋದು.
ಈಗ ಅಲ್ಲ ಅಲ್ಲ ಸರ್, ಈಗ ಎಲೆಕ್ಷನ್ JDS ಮತ್ತೆ ಕಾಂಗ್ರೆಸ್ ಈಗ ನಿಂತಿದೆ ಇಲ್ಲಿ. ಶ್ರೇಯಸ್ ಪಾಟೀಲ್ ಮತ್ತೆ ಇವರು ಯಾರು?
ನಾವು ನಾವು ಎಲೆಕ್ಷನ್ ರಿಟೈರ್ಡ್ ಆಗತಕ್ಕ 58 ತನಕ ಎಲೆಕ್ಷನ್ ಮಾಡಿ ಬಂದರು.
ಪ್ರಜ್ವಲ್ ರೇವಣ್ಣ.
ಏನೇನಾಗಿದೆ ಅನುಭವಗಳು ನಾವು ತಿಳ್ಕೊಂಬಂದಿದ್ದೀವಿ, ಎಲ್ಲ ಎಲೆಕ್ಷನ್ ಮಾಡಿ ಬಂದಿದ್ದೀವಿ.
ಅದೇ ನಮ್ಗೆ ಹೇಳ್ಕೊಡಿ, ಈಗ ಹೇಳ್ಕೊಡಿ ಏನು ಅಂತ, ಹೆಂಗೆ ನಡೀತಾ ಇದೆ.
ಇದು ನಾನು ನೇರ ಹೇಳ್ತೀನಿ, ಒಂದು ಅವಕಾಶ ಇದೆ
ಯಾವ್ದು
ಯಾರಿಗೆ?
ಆ ಪ್ರಜ್ವಲ್ ರೇವಣ್ಣಗೆ.
ಪ್ರಜ್ವಲ್ ರೇವಣ್ಣ ಲಾಸ್ಟ್ ಟೈಮು ಗೆದ್ದಿದ್ರಲ್ಲ, ಲಾಸ್ಟ್ ಟೈಮು ಗೆದ್ದಿದ್ರಲ್ಲ ಪ್ರಜ್ವಲ್ ರೇವಣ್ಣ.
ಆ ಗೆದ್ದವರೇ, ಈಗಲೂ ಸ್ವಲ್ಪ ಒಂದು ಅನುಭವ ಇದೆ.
ಹ್ಮ್ ಹ್ಮ್
ಅದಕ್ಕೆ ಅನುಭವ ಅನ್ನೋದು ನಾವು ಸ್ವಲ್ಪ ನಮ್ಮ ಅನುಭವದ ಪ್ರಕಾರ ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅದು ನಾವು ವಿಮರ್ಶೆ ಮಾಡಲ್ಲ. ವಿಮರ್ಶೆ ಮಾಡಕ್ಕೆ ಹೋದ್ರೆ ಎಲ್ಲ ಸ್ವಲ್ಪ ಸ್ವಲ್ಪ ಬದಲಾವಣೆ ಆಗ್ತಾ ಬರುತ್ತೆ.
ಎರಡೂ ಫೈಟ್ ಇದೆ.
ಹ್ಮ್ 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 ಹ್ಮ್
ಅಂದರೆ ಇವತ್ತೇನಾಗಿದೆ, ಸ್ವಲ್ಪ ರಾಜಕೀಯ ಬದಲಾವಣೆ ಆಗ್ತಾ ಇದೆ.
ಎರಡು ಪಕ್ಷ ಒಂದೇ.
ಹ್ಮ್.
ಹಿಂದಿನ ರಾಜಕೀಯಕ್ಕೂ ಈಗಿನ ರಾಜಕೀಯಕ್ಕೂ ಭಾರಿ ವ್ಯತ್ಯಾಸ ಇದೆ.
ಕೆಟ್ಟದು ಅನ್ಸ್ತಿದ್ಯಾ, ಒಳ್ಳೇದು ಅನ್ಸ್ತಿದ್ಯಾ?
ನಮಗೆ ಒಳ್ಳೇದು ಅನ್ಸುತ್ತೆ.
ಸ್ವಲ್ಪ ಹೆಚ್ಚಿಗೆ ಇವತ್ತು ಕೆಟ್ಟದೇ ಜಾಸ್ತಿ ಆಗ್ತಾ ಇದೆ ನನ್ನ ಅನುಭವದ ಪ್ರಕಾರ.
ಹಾ ಹಾ ಹಾ. ಹ್ಮ್ ಹ್ಮ್
ಮೊದಲು ಈ ರೀತಿ ಆಗ್ತಾ ಇರಲಿಲ್ಲ.
ಹ್ಮ್
ಇವತ್ತು ಸ್ವಲ್ಪ ಯಾಕೆಂದರೆ ಅಣ್ಣ ತಮ್ಮಗಳೇ ಹೊಡೆದಾಟ ಅಂತ ಒಂದು ಪರಿಸ್ಥಿತಿ ಬಂದೈತಿ.
ಹ್ಮ್ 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 ಹ್ಮ್
ಹಿಂದೆ ಈಗಿರಲಿಲ್ಲ. ಗಂಡ ಹೆಂಡ್ತಿನ ಎತ್ಕಟ್ತಾರೆ, ಮಗನ್ನೇ ತಂದೆನೇ ಎತ್ಕಟ್ತಾರೆ, ಹೊಡೆದಾಟ ಆಗ್ತಾ ಇದೆ.
ಹ್ಮ್ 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 ಹ್ಮ್
ಇದು ಆಗೋದು ಯಾರು? ನಮ್ಮ ತಂದೆ ತಾಯಿಗಳಲ್ಲ, ರಾಜಕೀಯ ಶಕ್ತಿಗಳು ಆ ರೀತಿ ಮಾಡ್ತಾ ಇದ್ದಾರೆ.
ಹ್ಮ್
ಏನು ಮಾಡೋಕ್ಕಾಗೋದಿಲ್ಲ.
ಹ್ಮ್ ಹ್ಮ್.
ಈಗ ಅವ್ರು ನಡೀತಾ ಇದೆ, ಅವ್ರು ನಡೆಯತಕ್ಕ ನಾವೇನು ಮಾಡೋಕ್ಕಾಗೋದಿಲ್ಲ.
ಮಾಡಕ್ಕಾಗಲ್ಲ.
ಯಾಕಂದ್ರೆ ಅವ್ರಿಗೆ ಅಧಿಕಾರ ಇದೆ.
ಹ್ಮ್
ಇಲ್ಲಿ ಒಂದು ಹೇಳ್ತೀನಿ ನಿಮಗೆ,
ಹ್ಮ್ ಹ್ಮ್. ಕೈ ಇಳ್ಸಿ, ಕೈ ಇಳ್ಸಿ.
ಪ್ರಜೆಗಳು ಅವನ್ನ ಚುನಾಯಿಸ್ತಾರೆ.
ಕೈ ಇಳ್ಸಿ, ಕೈ ಇಳ್ಸಿ, ಕೈ ಇಳ್ಸಿ, ಕೈ ಇಳಿಸಿ ಮಾತಾಡಿ, ಕೈ ಇಳಿಸಿ ಮಾತಾಡಿ. ಹ್ಮ್.
ಕೇಳ್ಸಲ್ಲ, ಒಳ್ಳೆಯವ್ರು ನಡೆದು ಬಿಡು ಹೋಲ್.
ಕೇಳಿಸಲ್ಲ
ಕೈ ಇಳಿಸಿ, ಕೈ ಇಳಿಸಿ ಮಾತಾಡಿ ಅಂದೆ, ಕೈ ಇಳಿಸಿ.
ಕೈ ಕೈ ಇಲ್ಲಿಕ್ಕೆ ಅಂತ.
ಹಿಂಗೆ.
ಹ್ಮ್ ಹ್ಮ್
ಈಗ ಒಂದು ಹೇಳ್ತೇನೆ, ಪ್ರಜೆಗಳಲ್ಲಿ ಈಗ ನಾವು ರಾಜ್ಯ ಮಟ್ಟದಲ್ಲಿ ಆಟ ಆಡಿ ಬಂದರು ನಾನೊಬ್ಬ, ಸೋಲು ಗೆಲುವು ಅದು ಇದ್ದದ್ದೇ, ಸೋಲು ಗೆಲುವು ಇದ್ದದ್ದೇ ಅದು.
ಹ್ಮ್ ಹ್ಮ್
ನಾವು ಆರು ಇಡೀ ಸ್ಟೇಟ್ ಲೆವೆಲೆಲ್ಲ ಆಟ ಆಡಿ ಬಂದ ಪ್ರಾಯದಾಗೆ ಸೋಲು ಗೆಲುವು ಅದು ಇರ್ತಲ್ಲ, ಇವ್ರದ್ದು ಸೋಲು ಗೆಲುವು ಇರುತ್ತೆ.
ಹ್ಮ್ ಹ್ಮ್. ಈಗ ಯಾರ್ ಗೆದ್ರು ಕ್ಷೇತ್ರ ಜನಕ್ಕೆ ಒಳ್ಳೇದ್ ಮಾಡ್ಲಿ ಅಂತೀರಿ?
ಹೌದು, ಖಂಡಿತ ಮಾಡಬೇಕು, ಖಂಡಿತ ಅದು ಖಂಡಿತ.
ಇಬ್ಬರಲ್ಲಿ ಯಾರನ್ನ ಗೆಲ್ಲಿ. ಹಾ ಹಾ.
ಅಂದರೆ ಒಂದು ಏನಾಗ್ತಾ ಇದೆ ಈಗ ನಮ್ಮ ಅನುಭವದ ಪ್ರಕಾರ ಸ್ವಲ್ಪ ಮುಖಂಡರು, ರಾಜಕೀಯ ಮುಖಂಡರುಗಳು ಜಾಸ್ತಿ ಆಗ್ತಾ ಇದ್ದಾರೆ ಅವರಿಗೆ.
ಹ್ಮ್ ಹ್ಮ್
ಮಗ
ಅವ್ರ ಫಾಲೋಯರ್ಸು.
ಹ್ಮ್
ಆದರೆ ಬಡ ಜನತೆಗೆ ಅದು ಗೊತ್ತಿರಲ್ಲ.
ಒಲವು ಯಾರಿಗೆ ಅಂತ ಕೇಳ್ರಿ,
ಹ್ಮ್.
ನಿಮ್ಮ ಒಲವು ಯಾರಿಗೆ? ನಿಮ್ಮ ಒಲವು ಯಾರಿಗೆ?
ನಿಮ್ಮ ಒಲವು ಯಾರಿಗೆ ಅಂತ ಕೇಳ್ರಿ.
ನಿಮ್ಮ ಒಲವು ಯಾವ ಕಡೆಗೆ? ನಿಮ್ಮ ಒಲವು ಯಾವ ಕಡೆಗೆ? ಕಾಂಗ್ರೆಸ್ಗೋ JDSಗೋ?
ನಾವು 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 ಅದನ್ನು ಮತದಾರನ ಮಾತ್ರ ಹೇಳಲ್ಲ ನಾನು, ಅದು ಸೀಕ್ರೆಟ್.
ಅಲ್ಲಲ್ಲ, ಮತ ಅಲ್ಲ, ಯಾವ ಒಲವು, ಒಲವು ಯಾವ ಕಡೆ? ಒಲವು
ನಮ್ಮ ಸೀಕ್ರೆಟ್ ಅದನ್ನು ಹೇಳೋದು ನಾವು ಖಂಡಿತ ಹೇಳಲ್ಲ.
ಒಲವು ಒಲವು.
ಯಾಕೆ ನಾವು ಒಲವು ಇರ್ಬೋದು, ಅದೇನೇ ಆಗಿರಲಿ, ಒಲವು ಆದ್ರು ಅಂದರೆ ನೀವೇನು ಮಾಡ್ತೀರ, ಅದು ಇಂಥ ಕಡೆ ಅಂತ ನೀವು ಪ್ರಚಾರ ಮಾಡ್ತೀರ, ನಾವು ಅದನ್ನು ಮಾತ್ರ ಹೇಳಲ್ಲ
ಹಾ ಹಾ, ಸರಿ ಬಿಡಿ,
ಅವ್ರು ಮತ್ತೆ ಹೆಂಗ ಮಾಡ್ತಾರೆ?
ಖಂಡಿತ.
ಸರಿ ಬಿಡಿ, ಆಯ್ತು.
ಅಂದ್ರೆ ಸ್ವಲ್ಪ ಕಾಂಗ್ರೆಸ್ ಮುಂದಿದೆ ಇಲ್ಲಿ ನಮ್ಮ ಏರಿಯಾ ಮುಂದೆ ಇದೆ.
ಕಾಂಗ್ರೆಸ್ ಮುಂದಿದೆ. ಶ್ರೇಯಸ್ ಪಾಟೀಲ್ ಲಾಸ್ಟ್ ಟೈಮು ರೇವಣ್ಣವ್ರು ಇನ್ನೊಂಚೂರು ಸೋಲ್ಸೇ ಬಿಡೋರು ಅಂತ ಅಂತ ತಂದಂತವ್ರು ನಾಯಕ.
ಹೌದೌದು ಹೌದು ಹೌದೌದೌದು ಹೌದೌದು
ಈಗ MP ticket ಬೇರೆ ಕೊಟ್ಟವ್ರು, ಅವ್ರ ಅಪ್ಪ ಬೇರೆ ದೊಡ್ಡ ಮಟ್ಟಕ್ಕೆ ಕೆಲಸ ಮಾಡೋರು ಈ ಕಡೆ ಅಂತ ಕೇಳ್ಪಟ್ಟೆ.
ಹೌದೌದು
ಏನ್ ಕತೆ ಈಗ?
ಹೌದೌದು.
ಹತ್ರ ಬಂದು ಸೋತ್ ಬಿಡ್ಬೋದು ಅಥವಾ ಗೆದ್ಬಿಡ್ಬೋದು ಫೈಟ್.
ಏನೋ ಅವರು ಇದು ಸರ್ ನೋಡಬೇಕು, ಇವು ಎರಡು ಫೈಟ್ ಇದೆ ಮಾತ್ರ ನೋಡಬೇಕು, ಯಾವ ಥರ ಆಗುತ್ತೆ ಅನ್ನೋದು ನೋಡಬೇಕು.
ಯಾವ ತರ ಆಗುತ್ತೆ ಅಂತ. ಈಗ ಗ್ಯಾರಂಟಿ ಯೋಜನೆ ಕೊಟ್ಟಿದಾರಲ್ಲ, ಯಾವ ಮಟ್ಟಕ್ಕೆ ಕೆಲಸ ಮಾಡ್ತಿದ್ಯಲ್ಲ?
ಸರಿ, ಇಲ್ಲಿ ಪರವಾಗಿಲ್ಲ ಸರ್, ನಮ್ಮ ತಾಲೂಕುಗಳಲ್ಲಿ ಏನು ಪರವಾಗಿಲ್ಲ. ಶಿವಲಿಂಗೇಗೌಡರ ತನಕ ಏನು ತೊಂದರೆ ಏನಿಲ್ಲ ನಮಗೆ.
ಯಾವ ಯೋಜನೆ ಪಡ್ಕೊಂಡಿದ್ದೀರಿ ಇಲ್ಲಿವರೆಗೆ?
ಇಲ್ಲಿ ರೋಡ್ಗಳು, ನೀರಾವರಿದು ಅದು ಇದೆಲ್ಲ ಒಳ್ಳೆ ಹೆಲ್ಪ್ ಮಾಡಿದ್ದಾರೆ.
ಗ್ಯಾರಂಟಿ ಯೋಜನೆ ಯಾವ್ದಾವ್ದು ಪಡ್ಕೊಂಡಿದ್ದೀರಿ?
ಯಾವುದು ಅಂತ ಹೇಳಿ ಅದೇ ಸರ್, ರೋಡ್ಗಳಾಗಿದ್ದಾವೆ.
2000 ರೂಪಾಯಿ ಕರೆಂಟ್ದು ಈ ತರದೆಲ್ಲ ಯಾವ್ದಾವ್ದು ಪಡ್ಕೊಂಡಿದ್ದೀರಿ?
ಎಲ್ಲದೂ ಬಂದಿದೆ ನಮಗೆ.
ಯಾವ ತರದ್ದು?
2000 ರೂಪಾಯಿನೂ ಬಂದಿದೆ ಮೋದಿದು, ಆಮೇಲೆ ಇವ್ರದ್ದು ಭಾಗ್ಯಲಕ್ಷ್ಮಿದು ಬಂದಿದೆ, ರೇಷನ್ದು ಬರುತ್ತೆ, ಪ್ರತಿಯೊಂದು ದುಡ್ಡು ಏನು ತೊಂದರೆ ಇಲ್ಲ, ಬರ್ತಾ ಇದೆ.
ಸಿದ್ದರಾಮಯ್ಯ ನೇತೃತ್ವದ ಗ್ಯಾರಂಟಿಗಳು ಬಂದಿದೆ, ಇದು ಬಂದಿದೆ, ಓಕೆ ಓಕೆ, ಈಗ ಯಾರೇ ಈ ಕ್ಷೇತ್ರದಲ್ಲಿ ಯಾರು ಗೆಲ್ಲ ಮೂವ್ಮೆಂಟ್ ಇದೆ ಸರ್?
ಎರಡು ಬಂದಿದೆ, ಎರಡು ಬಂದಿದೆ. ಹೌದು ಸರ್. ಹೇಳೋಕ್ಕಾಗಲ್ಲ ಸರ್, ಫೈಟ್ ಇದೆ, ನೋಡಬೇಕು, ಹೇಳೋಕ್ಕಾಗಲ್ಲ.
ಕಾಂಗ್ರೆಸ್ ಒಲವು ಜಾಸ್ತಿ ಇದೆ ಈ ಕಡೆ.
ನೋಡಬೇಕು, ಎರಡು ಇದೆ, ಎರಡು ಇದೆ, ಎರಡು ಇದೆ.
ಅರಸೀಕೆರೆ. ಈಗ ಸರ್ ಏನ್ ಕತೆ ಹೆಂಗಾಗಿದೆ?
ಇಲ್ಲಿ ಚೆನ್ನಾಗಿದೆ ಎಲ್ಲ, ಪ್ರಜ್ವಲ್ ಭಾರಿ ಇದೆ, ಚೆನ್ನಾಗಿದೆ. ಎರಡು ಪಕ್ಷ ಒಂದಾರೋದ್ರಿಂದ ಪ್ರಜ್ವಲಿಗೆ ಜಾಸ್ತಿ ಇದೆ, ಒಲವಿದೆ, ಚೆನ್ನಾಗಿದೆ.
ಜಾಸ್ತಿ ಈಗ ಅರಸೀಕೆರೆಯಲ್ಲಿ ಯಾರಿಗೆ ಜಾಸ್ತಿ ಇದೆ ಅಂತ?
ಎರಡೂ ಫೈಟ್ ಇದೆ, ಎರಡೂ ಫೈಟ್ ಇದೆ.
ಎರಡು ಫೈಟ್. ಕಾಂಗ್ರೆಸ್ MLA ಇರೋದ್ರಿಂದ
MLA ಇರೋದ್ರಿಂದ ಅವ್ರದ್ದು ಇದೆ, ಇವ್ರಿಗೂ ಇದೆ, ಇದೆ.
ಇವ್ರದ್ದು ಇದೆ. ಈಗ ಪ್ರಜ್ವಲ್ ಅವರು ಎಷ್ಟು ಮಟ್ಟಿಗೆ ಕೆಲಸ ಮಾಡೋರು ಈ ಕಡೆ ಎಲ್ಲ ಅಂತ?
ಏನೆಲ್ಲ 5 ವರ್ಷ ಏನು ಮಾಡಿದಾರೆ, ಆದಷ್ಟು ಮಾಡಿದಾರೆ. ಒಟ್ಟಿನಲ್ಲಿ ಕೆಲವೊಂದು ಇದು ಕೊಟ್ಟಿದ್ದಾರೆ. ಈಗ ನಮ್ಮೂರಿಗೆ ಒಂದು ಏನೋ ಒಂದು 5 ಲಕ್ಷ ರೂಪಾಯಿ ಗ್ರ್ಯಾಂಟ್ ಕೊಟ್ಟಿದ್ದಾರೆ, ಮಾಡ್ತಾರೆ. ಹಂಗಾಗಿ ಕೆಲವು ಕಡೆ ಕೊಟ್ಟಿದ್ದಾರೆ, ಹಿಂದೆಲ್ಲ ಮಾಡಿದಾರಲ್ಲ, ಹಂಗಾಗಿ ಪರವಾಗಿಲ್ಲ. ಎರಡೂ ಫೈಟ್ ಇದೆ, ಅದರಲ್ಲಿ ಇವು ಎರಡು ಪಕ್ಷ ಒಂದಾರೋದ್ರಿಂದ ಚೆನ್ನಾಗಿ ಒಲವು ಜಾಸ್ತಿ ಇದೆ ಅಂತ.
ಒಲವು ಜಾಸ್ತಿ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾತಾಡೋದಾದ್ರೆ?
ಜಾಸ್ತಿ ಇದೆ. ಗ್ಯಾರಂಟಿ ನಮಗೇನಿಲ್ಲ, ಬಂದಿದೆ, ಕೊಟ್ಟಿದ್ದಾರೆ, ಸರ್ಕಾರ ಇದೆ, ಕೊಟ್ಟಿದ್ದಾರೆ. ಅವ್ರೇನು ಅವತ್ತಿನ ಸರ್ಕಾರದಲ್ಲಿ ಹೇಳಿದ್ರು ಆ ಗ್ಯಾರಂಟಿ ಬಗ್ಗೆ ಕೊಡ್ತಾ ಇದ್ದಾರೆ, ಬಂದಿದೆ. ಈಗ ಮೋದಿ ಕೊಟ್ಟಿದ್ದಾರೆ, ಬಂದಿದೆ. ಯಡಿಯೂರಪ್ಪ ಇದ್ದ 2000 ಬರೋದು, ಈಗ ಅದು ನಿಂತು ಇದೆ. ಹಾಗೆ ಒಬ್ಬರು ಇದರಲ್ಲಿ ಒಂದು ಬರುತ್ತೆ, ಒಂದು ಹೋಗುತ್ತೆ.
ಈಗ ಎಷ್ಟು ಮಟ್ಟಕ್ಕೆ ಬಡವರಿಗೆ ಹೆಲ್ಪ್ ಆಗಿದೆ ಈ ಗ್ಯಾರಂಟಿಗಳಿಂದ?
ಏನಪ್ಪ ಆಗೋದು ಆಗಿರ್ಬೋದು, ನಮಗೇನಂತ ಏನಿಲ್ಲ, ಒಟ್ಟಿನಲ್ಲಿ ಬರೋದು ಬರ್ತಾ ಇದೆ.
ನೀವು ಎಷ್ಟು ಬೆನಿಫಿಟ್ ತಗೊಂಡಿದ್ದೀರಿ ನೀವು?
ನಾವೇನು ಬೆನಿಫಿಟ್ ಏನು ತಗೊಂಡಿಲ್ಲ. ಏನು ನಮ್ಮ ಮನೆಗೆ ಇನ್ನೇನು ಅದೇನೇ ಮಾಮೂಲಿ ಎಲ್ಲರಿಗೂ ಸಿಗ್ದಂಗೆ, ಇನ್ನೇನೋ ಕರೆಂಟು ಫ್ರೀ, ಇನ್ನೇನೋ ಒಂದು 2000 ರೂಪಾಯಿ ಬರುತ್ತೆ ಅದು.
ನಿಮ್ಮ ಮನೆಗೆ ಏನೇನು? ಹಾ ಹಾ ಶಕ್ತಿ ಯೋಜನೆ, ಬಸ್,
ಹಾಂ, ಬಸ್ಸು ಇದಾರಿಗೆ ಅಷ್ಟೇ.
ಆಮೇಲೆ ಅಕ್ಕಿ ಮಾಮೂಲಿ BP.
ಮಾಮೂಲಿ ಇನ್ನೇನು 3-3 ಕೆಜಿ ಕೊಡ್ತಾ ಇದ್ದಾರೆ, ದುಡ್ಡು ಬರುತ್ತೆ ಅಂತವ ಅಷ್ಟೇ.
ದುಡ್ಡು ಬರುತ್ತಲ್ಲ,
ಇಷ್ಟು ಫಲಾನುಭವಿಗಳೇ ಆಗಿದೆ.
ಇದೆ, ಆಗಿದೆ, ಅಷ್ಟು ಆತಾ ಇದೆ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಉಮೇಶ್ ಅಂತ.
ಉಮೇಶ್.